ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್ ಎಸ್. ನಾನು ಸೀನಿಯರ್ ಕನ್ಸಲ್ಟೆಂಟ್ ಮತ್ತು academic adviser, Department of Medical ಆಂಕಾಲಜಿನಲ್ಲಿ ಇದ್ದೀನಿ. ಈಗ ಅಪೋಲೋ ಹಾಸ್ಪಿಟಲ್ಸ್ನಲ್ಲಿ ನಾವು ಇವತ್ತು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ ಬಂದ್ಬಿಟ್ಟು ಇದರಲ್ಲಿ ನಾವು ಆಟೋಲೋಗಸ್, ಅಂದರೆ ಪೇಷಂಟ್ಸ್ ಓನ್ ಸೆಲ್ಸ್ ಯೂಸ್ ಮಾಡ್ಕೊಂಡು ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು, ಅಥವಾ allogenic stem cell transplant unit ಮತ್ತು ಸೆಲ್ಯುಲಾರ್ ಥೆರಪಿ ಅಂತ ಮಾಡ್ತೀವಿ, which is also called CAR T cell therapy. ಈ ಮೂರು ಸೆಲ್ ಥೆರಪೀಸು ನಾವು ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಯೂನಿಟ್ನಲ್ಲಿ ಮಾಡ್ಬೋದು. ನಾವು it is a comprehensive unit Apollo Bannerghatta ರೋಡ್ನಲ್ಲಿ ಮತ್ತು state of the art unit ಮತ್ತು ಪೇಷಂಟ್ಸ್ ಬಂದುಬಿಟ್ಟು ಬೆಸ್ಟ್ ಕೇರ್ ಸಿಗುತ್ತೆ ಇಲ್ಲಿ. ಅಥವಾ ಮತ್ತು ಕಾಸ್ಟ್ ಬಂದುಬಿಟ್ಟು for autologous stem cell transplantation 10 to 15 ಲ್ಯಾಕ್ಸ್ನಲ್ಲಿ ಮಾಡ್ಬೋದು. ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಬಂದುಬಿಟ್ಟು 20 ಟು 25 ಲ್ಯಾಕ್ಸ್ನಲ್ಲಿ ಮಾಡ್ಬೋದು. ಮತ್ತು ಈ ಕಾರ್ ಟಿ ಸೆಲ್ ಥೆರಪಿ ಅಂತ ಹೇಳ್ತೀವಿ. ಬೇರೆ ಬೇರೆ ಸೆಂಟರ್ಸ್, ಈಗ ಯುಎಸ್ನೆಲ್ಲ ನೋಡಿದರೆ ನಾವು 6 6 ಕೋಟಿ ಆಗುತ್ತೆ. ಇಲ್ಲಿ ನಾವು 50 ಲಕ್ಷ, 60 ಲಕ್ಷನಲ್ಲಿ ನಾವು ಈ ಸೆಲ್ಯುಲಾರ್ ಥೆರಪಿ ಅಥವಾ ಕಾರ್ ಟಿ ಸೆಲ್ ಥೆರಪಿನೂ ನಾವು ಮಾಡಿ ಸಂಪೂರ್ಣವಾಗಿ ಈ high grade B cell lymphomas ಮತ್ತು ಅಕ್ಯೂಟ್ ಲುಕೀಮಿಯಾಸ್ ಅಂತ ಹೇಳ್ತೀವಿ, ಮಕ್ಕಳಲ್ಲಿ ಬರುತ್ತೆ, ಅದೆಲ್ಲ ನಾವು ಸಂಪೂರ್ಣವಾಗಿ ಒಂದು 50-60% ಪೇಷಂಟ್ಸ್ನಲ್ಲಿ ಗುಣಪಡಿಸ್ಬೋದು. ಹಾಂ, ಅದು ಒಂದೊಂದು ಟ್ರಾನ್ಸ್ಪ್ಲಾಂಟ್ ಒಂದೊಂದು ಥರ ಇರುತ್ತೆ. Autologous stem cell transplant patients own cells ತೊಗೊಳ್ತೀವಿ. ಅದು ಯೂಶಲಿ ಒಂದು 2-3 ವಾರ ಆಗುತ್ತೆ. Allogenic transplant patient donor stem cells ತಗೊಳ್ತೀವಿ. ಅದಕ್ಕೂ ಒಂದು 2-3 ವಾರ ಅಥವಾ 4 ವಾರ ಹಾಸ್ಪಿಟಲಲ್ಲಿ ಇರಬೇಕು. ಬಟ್ ಅದರಲ್ಲಿ ಬೇರೆ ಬೇರೆ side effects, for example graft versus host disease ಮತ್ತು ಇನ್ಫೆಕ್ಷನ್ಸ್ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಸೊ ಒಂದು 2-3 ವಾರ, 2-3 ತಿಂಗಳು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕಾರ್ ಟಿ ಸೆಲ್ ಥೆರಪಿ ಅಥವಾ ಸೆಲ್ಯುಲರ್ ಥೆರಪಿ ಅಂತ ಹೇಳ್ತೀವಿ. ಇದು ಒಂದು 3 ವೀಕ್ಸ್ ಟು 4 ವೀಕ್ಸ್ನಲ್ಲಿ ಪೇಷಂಟ್ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ, ಆಮೇಲೆ ಒಂದು ನಾ ಮುಂಚೆ ಹೇಳಿದಾಗೆ ಒಂದು 50% ಪೇಷಂಟ್ಸಲ್ಲಿ ನಾವು ಕ್ಯೂರ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಸಕ್ಸಸ್ ಸ್ಟೋರಿ ಸುಮಾರು ಇದೆ ನಮ್ಮ ಹಾಸ್ಪಿಟಲ್ನಲ್ಲಿ. ಆಟೋಲೋಗಸ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ನಾವು 15 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ, ಮುಂಚೆಯಿಂದನೇ ಮಾಡ್ತಾ ಇದ್ದೀವಿ. ಅಲೋಜೆನಿಕ್ ಟ್ರಾನ್ಸ್ಪ್ಲಾಂಟೇಷನ್ನಲ್ಲಿ ನಾವು ನೋಡಿದರೆ ಅದು ಡಿಪೆಂಡ್ ಆಗುತ್ತೆ. ನಾವು ಡಿಸ್ಕಸ್ ಮಾಡಿದಾಗೆ ಒಂದು ಆ್ಯಾವ್ರೇಜಾಗಿ ನೋಡಿದರೆ ಒಂದು 50% ಕ್ಯೂರ್ ರೇಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೆಲ್ಯುಲರ್ ಥೆರಪಿನಲ್ಲೂ ಒಂದು 50 to 60% patients ನಾವು ಕ್ಯೂರ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಬಟ್ ನೀವು ಒಂದು ನಾವು we have to understand that ಈ ಪೇಷಂಟ್ಸ್ ಎಲ್ಲ ತುಂಬ ಹೈ ರಿಸ್ಕ್ ಪೇಷಂಟ್ಸ್ ಇರ್ತಾರೆ. ಸೊ ಇದರಲ್ಲಿ 50 ಟು 60% ತುಂಬ ಹೈ ಪರ್ಸೆಂಟೇಜ್ ಆಫ್ ಕ್ಯೂರ್.
ನಮಸ್ಕಾರ, ನಾನು ಡಾಕ್ಟರ್ ನೀಮಾ ಭಟ್, ಸೀನಿಯರ್ ಕನ್ಸಲ್ಟೆಂಟ್, ರಕ್ತದ ತಜ್ಞೆ ಅಥವಾ ಹೆಮಟಾಲಜಿಸ್ಟ್ ಹಾಗೂ ಮೂಳೆ ಮಜ್ಜೆಯನ್ನು ಕಸಿ ಮಾಡೋದು, ಅಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಫಿಸಿಷಿಯನ್. ನಾನು ಮಕ್ಕಳ ಕ್ಯಾನ್ಸರ್ಸ್ ಹಾಗೂ ಮಕ್ಕಳ ಟ್ರಾನ್ಸ್ಪ್ಲಾಂಟ್ಸ್ ಕೂಡ ಮಾಡ್ತೇನೆ. ನಾನು ಕನ್ನಡದವಳು, ಮೂಲತಃ ಮಂಗಳೂರವಳು. ಬಟ್ ಅಂಡರ್ ಗ್ರಾಜುಯೇಷನ್ ಟ್ರೈನಿಂಗ್ ಇಂಡಿಯಾದಲ್ಲಿ ಮಾಡಿ, ಆಮೇಲೆ ಯುಎಸ್ಗೆ ಹೋಗಿ, ಅದರಲ್ಲಿ ಅಲ್ಲಿ ಒಂದು 9 ವರ್ಷ ಟ್ರೈನಿಂಗ್ ಮುಗಿಸಿ ವಾಪಸ್ ಬಂದು, ಈಗ ಒಂದು 8 ವರ್ಷದಿಂದ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದೀನಿ. ಅಪೋಲೋ ಹಾಸ್ಪಿಟಲ್ಸ್ ಬ್ಯಾಂಗ್ಳೂರ್ ಗೆ ನಾವು ಇವಾಗ ತರ್ತಿರೋ ಮೇನ್ ಫೋಕಸ್ ಈ ಇವೆಂಟ್ದ ಫೋಕಸ್ ಏನು ಅಂತ ಹೇಳಿದ್ರೆ, ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಮತ್ತು ಸೆಲ್ಯುಲರ್ ಥೆರಪಿ ಸೆಂಟರ್ ಅಂತ ನಾವೇನು ಹೇಳ್ತೀವಿ. ಸೊ ಕ್ಯಾನ್ಸರ್ಗೆ ಇದುವರೆಗೂ ಇರುವಂತಹ ಟ್ರೀಟ್ಮೆಂಟ್ ಅವೈಲೇಬಲ್ ಇದ್ದಿದ್ದು, ನೀವೆಲ್ಲ ಕೇಳಿರುವಂಥದ್ದು ರೇಡಿಯೇಷನ್ ಥೆರಪಿ, ಕೀಮೊಥೆರಪಿ, ಸರ್ಜರಿ. ಅವೆಲ್ಲ usually breast cancer, stomach cancer, lung cancer ಈ ರೀತಿಯಾದಂಥ ಕಂಡೀಷನ್ಸ್ಗೆ ಅಪ್ಲೈ ಆಗುತ್ತೆ. ಆದರೆ when we talk about blood cancers, ಇದು ಬ್ಲಡ್ ಅನ್ನೋದು ನಮ್ಮ ಇಡೀ ದೇಹದಲ್ಲಿ ಹರಿಯುತ್ತೆ. ಇದನ್ನು ನಾವು ಬರೀ ಒಂದು ಸರ್ಜರಿಯಿಂದ ಅಥವಾ ಬರೀ ರೇಡಿಯೇಷನ್ ಥೆರಪಿಯಿಂದ ಟ್ರೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೀಮೊಥೆರಪಿಯನ್ನು ಕೊಟ್ಟು ಎಷ್ಟೋ ವರ್ಷದಿಂದ ನಾವು ಬ್ಲಡ್ ಕ್ಯಾನ್ಸರ್ನ ಕಂಟ್ರೋಲಿಗೆ ತರಲಿಕ್ಕೆ ಟ್ರೈ ಮಾಡ್ತಿದ್ದೀವಿ. ಆದರೆ ಎಲ್ಲ ಬ್ಲಡ್ ಕ್ಯಾನ್ಸರು ಕೀಮೊಥೆರಪಿಯಲ್ಲಿ ಕಂಟ್ರೋಲಿಗೆ ಬರೋದಿಲ್ಲ. ಈ ತೀರಾ ಅಗ್ರೆಸಿವ್ ಅಥವಾ ತೀರಾ ಉಗ್ರವಾದಂತಹ ಬ್ಲಡ್ ಕ್ಯಾನ್ಸರ್ಸ್ನ ಕಂಟ್ರೋಲಿಗೆ ತರಲಿಕ್ಕೋಸ್ಕರ ನಾವು ಮೂಳೆ ಮಜ್ಜನ ಅಥವಾ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಅನ್ನುವಂತಹ ಯುನೀಕ್ ಟೆಕ್ನಿಕ್ನ ಯೂಸ್ ಮಾಡ್ತೀವಿ. ಇದರಲ್ಲಿ ಒಂದೇ ಸ್ವತಃ ಪೇಷಂಟಿಂದ ತೆಗೆದಿರೋ ಬೀಜ ಕಣಗಳು ಅಥವಾ ಸ್ಟೆಮ್ ಸೆಲ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ತೆಗೆದು ನಾವು ಪೇಷಂಟಿಗೆ ಹೈ ಡೋಸ್ ಕೀಮೊಥೆರಪಿ ಕೊಟ್ಟು ಆ ಕ್ಯಾನ್ಸರ್ನ ವಾಸಿ ಮಾಡಲಿಕ್ಕೆ ನೋಡಿ ವಾಪಸ್ ಆ ಸ್ಟೆಮ್ ಸೆಲ್ಸನ್ನು ಪೇಷಂಟಿಗೆ ಕೊಡ್ತೀವಿ. ಇದಲ್ಲದೆ ಆಲೋಜೆನಿಕ್, ಅಂದರೆ ಅವರ ಬೋನ್ ಮ್ಯಾರೋ ತೀರಾನೇ ರೋಗ ಪೀಡಿತವಾಗಿದ್ದರೆ ಅವಾಗ ಹೊರಗಡೆಯಿಂದ ಇರೋ ಹೆಲ್ತಿ ಡೋನರಿಂದ ನಾವು ಈ ಸ್ಟೆಮ್ ಸೆಲ್ಸ್ನ ತೆಗೆದು ಪೇಷಂಟಿಗೆ ಹಾಕ್ತೇವೆ. ಈ complicated procedure, it is not like liver transplant, kidney transplant, ಪೇಷಂಟ್ನ ಓಟಿಗೆ ತೊಗೊಂಡು ಹೋಗೋದು, ಲೈಫ್ ರಿಸ್ಕ್ ಅದೆಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಗೂ ಫಾಲೋ ಅಪ್ is shorter. ಈಗ ಲಿವರ್ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ ಆಯಿತು ಅಂತ ಹೇಳಿದ್ರೆ ಅವರು ಇಮ್ಯೂನ್ ಸಿಸ್ಟಮ್ ಮೆಡಿಸಿನ್ಸ್ ಮೇಲೆ ಲೈಫ್ ಲಾಂಗ್ ಇರಬೇಕಾಗುತ್ತೆ. ಆದರೆ ನಮ್ಮ bone marrow transplant patients usually about one year ಅಥವಾ 2 ವರ್ಷದಲ್ಲಿ ಅವ್ರದ್ದು ಕಂಪ್ಲೀಟ್ ಮೆಡಿಕೇಶನ್ಸ್ ಮುಗ್ದೋಗುತ್ತೆ and they will have a new life. So ನಿಮ್ಮ ಬೋನ್ ಮ್ಯಾರೋ ರೋಗ ಪೀಡಿತ ಅಥವಾ ಕ್ಯಾನ್ಸರ್ ಇತ್ತು ಅಥವಾ ಥಲಸೀಮಿಯಾ ಇತ್ತು, ಎಪ್ಲಾಸ್ಟಿಕ್ ಅನೀಮಿಯಾ, ಯಾವುದೇ ರೀತಿಯ ರೋಗ ಇತ್ತು ಬೋನ್ ಮ್ಯಾರೋ ಒಳಗಡೆ ಅಂತ ಹೇಳಿದ್ರೆ, ಅದನ್ನು ನಾವು ತೆಗೆದು ಫ್ರೆಶ್ ಆಗಿರುವಂಥ ಬೋನ್ ಮ್ಯಾರೋ ಕೊಡೋದೇ ಈ ಮೇಜರ್ ಟೆಕ್ನಿಕ್ದು ಪ್ರೋಟೋಕಾಲ್. ಲಾಸ್ಟ್ ಥಿಂಗ್ is, ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಇಂದ ಪೇಷಂಟಿಗೆ ತೀರಾ ಲೈಫಿಗೆ ರಿಸ್ಕ್ ಇದೆ ಅಥವಾ ಡೋನರಿಗೆ ತೀರಾ ಲೈಫಿಗೆ ರಿಸ್ಕ್ ಇದೆ ಅನ್ನುವಂತಹ ಕಾನ್ಸೆಪ್ಟ್ ಇದೆ. ಅದನ್ನ ದಯವಿಟ್ಟು ನೀವು ನಮ್ಮ ಮನಸ್ಸಿಂದ ತೆಗೆದ್ಬಿಡಿ. ಯಾಕಂದ್ರೆ ಡೋನರಿಗೆ ಯಾವುದೇ ರೀತಿ ರಿಸ್ಕ್ ಇದೆ ಅನ್ನುವಾಗ ನಾವು ಈ ಟ್ರಾನ್ಸ್ಪ್ಲಾಂಟ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ. ರೆಗ್ಯುಲರ್ ಬ್ಲಡ್ ಟ್ರಾನ್ಸ್ಫ್ಯೂಷನ್, ಈಗ ಪ್ಲೇಟ್ಲೆಟ್ ಅಥವಾ ಬ್ಲಡ್ ಅನ್ನ ಕೊಡೋ ಹಾಗೆ ಹೇಗೆ ಡೋನರ್ ಬಂದು ಬ್ಲಡ್ ಬ್ಯಾಂಕಿಗೆ ಬಂದು ಡೊನೇಟ್ ಮಾಡಿ ಹೋಗ್ತಾರೋ, ಅದೇ ರೀತಿ ಈ ಸ್ಟೆಮ್ ಸೆಲ್ಸ್ ಕೂಡ ನಾವು ಒಂದು ಮೆಷಿನಿಗೆ ಕನೆಕ್ಟ್ ಮಾಡಿ ಬರೀ ಸ್ಟೆಮ್ ಸೆಲ್ಸ್ ತೆಗೆದುಕೊಂಡು, ಇದರಲ್ಲಿ ಇನ್ಫ್ಯಾಕ್ಟ್ ಅವ್ರದ್ದು ಬ್ಲಡ್ ಹಿಮೋಗ್ಲೋಬಿನ್ ಆಗಲಿ ಅಥವಾ ಪ್ಲೇಟ್ಲೆಟ್ ಕೌಂಟ್ ಆಗಲಿ ಕೂಡ ಡ್ರಾಪ್ ಆಗೋದಿಲ್ಲ. ಅವರ ರಕ್ತವನ್ನು ಸ್ವಲ್ಪ ಹೆಚ್ಚಿಸಿ ಅದಕ್ಕೆ ತಕ್ಕಂತೆ ಇಂಜೆಕ್ಷನ್ಸ್ ಕೊಟ್ಟು ಹೆಚ್ಚಾಗಿರೋ ರಕ್ತವನ್ನು ತೆಗೆದು ನಾವು ಕಾಯಿಲೆ ಇರುವಂತಹ ಪೇಷಂಟ್ಗೆ ಕೊಡ್ತೀವಿ. ಸೊ ಈ ಹೈಲಿ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಬಗ್ಗೆ ಕಮ್ಯುನಿಟಿಯಲ್ಲಿ ಅಥವಾ ಜನಸಾಮಾನ್ಯರಲ್ಲಿ ಅವೇರ್ನೆಸ್ ರೇಸ್ ಮಾಡೋದು ತೀರಾನೇ ಇಂಪಾರ್ಟೆಂಟ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪೂನಮ್ ಮೌರ್ಯ. ನಾನು ಸೀನಿಯರ್ ಕನ್ಸಲ್ಟೆಂಟ್ ಮೆಡಿಕಲ್ ಆಂಕೊಲಜಿಸ್ಟ್ ಮತ್ತು ಹಿಮ್ಯಾಟೋ ಆಂಕೊಲಜಿಸ್ಟ್, ಅಪೋಲೋ ಹಾಸ್ಪಿಟಲ್ ಬೆಂಗಳೂರಲ್ಲಿ ಇದ್ದೀನಿ. ಸೊ ಇವತ್ತು ಅಪೋಲೋ ಹಾಸ್ಪಿಟಲ್ ಈ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಯೂನಿಟ್ ಮತ್ತು ಸೆಲ್ಯುಲರ್ ಥೆರಪಿ ಯೂನಿಟ್ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಸುಮಾರು ಥೆರಪೀಸ್ ಇದೆ, including autologous transplant, allogeneic stem cell transplant ಮತ್ತು ಕಾರ್ ಟಿ ಸೆಲ್ ಥೆರಪಿ. ಇದು ಎಲ್ಲ ಒಂದೇ ಹಾಸ್ಪಿಟ್ಲಲ್ಲಿ. ಸೊ ಲಾಟ್ ಆಫ್ ಹಾಸ್ಪಿಟಲ್ಸ್ ಈ ಸಿಟೀಸಲ್ಲಿ ಎಲ್ಲ ಫೆಸಿಲಿಟಿ ಒಂದೇ ಕಡೆ ಇರಲ್ಲ, ಬಟ್ ಅಪೋಲೋ ಹಾಸ್ಪಿಟಲಲ್ಲಿ ಎಲ್ಲ ಫೆಸಿಲಿಟಿ ಒಂದೇ, under one roof it is available. So ಈ ಇವತ್ತು ಮಾಡೋದು ಲಾಂಚ್ದು ಉದ್ದೇಶ ಏನಂದರೆ, ಇದು to create an awareness that there is something called a stem cell therapy. Stem cell therapy ಅಂದರೆ ನಮ್ಮ ದೇಹದಲ್ಲಿ ಸ್ಟೆಮ್ ಸೆಲ್ಸ್, ಈ ಬೀಜ, ವೆರಿ ಪವರ್ಫುಲ್ ಸೀಡ್ಸ್. ಈ ಬೀಜನ how we can use for treating our disease. ಈಗ ಕೀಮೋಥೆರಪಿ ಎಲ್ಲರಿಗೂ ಗೊತ್ತು. ಕೀಮೋಥೆರಪಿ ಕೊಟ್ಟು ಕಾಯಿಲೆ ಕಮ್ಮಿ ಆಗುತ್ತೆ. ಬಟ್ ಆ ಕಾಯಿಲೆ ಮತ್ತೆ ಮತ್ತೆ ಬರೋದು ಚಾನ್ಸ್ ಇರುತ್ತೆ. ಮತ್ತೆ ಮತ್ತೆ ಕೀಮೋ ತುಂಬ ಸತಿ ಕೊಡೋಕ್ಕಾಗಲ್ಲ. ಎರಡು ಮೂರು ಸತಿ ಕೊಡೋದು. Second line, third line finish ಆದಮೇಲೆ ಪೇಷಂಟ್ ಕಡೆ ಯಾವುದೂ ಆಪ್ಷನ್ಸ್ ಇರಲ್ಲ. ಆವಾಗ ಈ stem cell transplant is like a very big boon. ಅದು very, very blessing, big blessing to the patient. So today we are very happy to launch this facility, which is all in one, autologous, allogenic and CAR T cell therapy at Apollo Hospitals, Bangalore. Thank you.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಆದಿತ್ಯ ಮುರಳಿ ಅಂತ, ಹಿರಿಯ ತಜ್ಞ, Apollo hospital bone marrow transplant ಯೂನಿಟಲ್ಲಿ. Bone marrow transplant ಆಗಲಿ ಇಲ್ಲ ಕ್ಯಾನ್ಸರ್ ಅನ್ನೋದಾಗಲಿ, ಅದು ಒಂದು ವಿಧದ ಡೆತ್ ಸೆಂಟೆನ್ಸ್ ಅಲ್ಲ. ಈಗ ಎಷ್ಟೊಂದು ಸೋಷಿಯಲ್ ಮೀಡಿಯಾ ಆಗಲಿ, ಪಿಕ್ಚರಲ್ಲಿ ಲುಕೀಮಿಯಾ ಅಂತ ಅಂದ್ರೆ ಅಲ್ಲಿಗೇನೆ ಜನ ಫೇಂಟ್ ಆಗಿಬಿಡ್ತಾರೆ ಅಂತ ತೋರಿಸ್ತಾರೆ. It is not like that. ಇದು ಇವಾಗ ನಮ್ಮ ಹತ್ರ ಎಷ್ಟು ಆಧುನಿಕ ತಂತ್ರಜ್ಞಾನಗಳಿವೆ, ಎಷ್ಟು ಆಧುನಿಕ ಟೆಕ್ನಿಕ್ಗಳಿದೆ ಅಂದರೆ, with a bone marrow transplant ಜನ ಕ್ಯೂರ್ ಆಗೋದಷ್ಟೇ ಅಲ್ಲ, ಲಾಂಗ್ ಟರ್ಮ್ ಸರ್ವೈವರ್ಸ್. ಸೊ ನಾನು ಇವತ್ತು ಏನು ಮಾಹಿತಿ ಕೊಡಬೇಕು, ಏನು ಮೆಸೇಜ್ ಕೊಡಬೇಕು ಅಂದರೆ, there is a life after treatment. Survivorship ಅನ್ನೋದು ಇದೆ. ಜನ ಟ್ರೀಟ್ಮೆಂಟ್ ಮುಗಿಸಿ, ಫಾಲೋ ಪೀರಿಯಡ್ ಮುಗಿಸಿ, ಎಷ್ಟೋ ಜನ ಓದಿ ಡಾಕ್ಟ್ರುಗಳಾಗಿದ್ದಾರೆ. ಹಲವಾರು ಜನರು they are working in their IT fields. One of my patients is a under 19 cricketer also. So bone marrow transplant means life long handicap ಆಗೋದಿಲ್ಲ. Treatment, it is like any other treatment. Treatment ಮುಗಿಯುತ್ತೆ, ಹುಷಾರು ಆಗ್ತೀರಾ, ನಂತರ ನಿಮ್ಮ ಬಾಳು ಬದುಕಿಗೆ ವಾಪಸ್ ಹೋಗ್ತೀರಾ. ಸೊ ಕ್ಯಾನ್ಸರ್ ಅನ್ನೋದು it is not a death sentence. Bone marrow treatment is not a life long handicap. Thank you.